ಮನವೊಲಿಸೋಕ್ಕೆ ಒಂದು 6 ತಿಂಗಳು ಪ್ರಯತ್ನ ಮಾಡಿದ್ವಿ. ನಾನು ಅಂತ ಬಂದ ಇಲ್ಲಿ ಮನವೊಲಿಸ್ತೀರಿ ಸರ್, ನಾನು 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 ಈ ನಾನು ಅನ್ನೋದು ಬಿಟ್ಬಿಟ್ಟು ಬೇರೆ ಏನಾದರೂ ಮಾತಾಡಿದರೆ ನಾವು ನಿಜವಾಗ್ಲೂ ನಾವು ಸಹಕಾರ ಮಾಡ್ತಾಯಿದ್ವಿ. ಯಾರೋ ಒಬ್ಬರನ್ನ ಇನಾನಿಮಸ್ ಆಗಿ ಮಾಡಬೇಕು ಅಂತ 6 ತಿಂಗಳು ಶತಾಗಿದೆ ಪ್ರಯತ್ನ ಮಾಡಿದ್ವಿ. ಯಾರೋ ಒಬ್ಬ ಏಕಮುಖ ವ್ಯಕ್ತಿ ಒಬ್ಬರಿಂದ ಎಲ್ಲರೂ ಕೇಳೋದು ಬೇಡ ಅಂತ ನಾವೇ ನಾವೇ ವಾಪಸ್ ಬಂದ್ವಿ ಸರ್. ನಮ್ಮ ಹುಡುಗರಿಗೆ ಹೇಳಿದ್ವಿ, ಎಷ್ಟೋ ಜನ ಯಂಗ್ಸ್ಟರ್ಸ್ ಬೇಡ ಸರ್ ನೀವು ಹೋಗಬೇಡಿ ಹೋಗಬೇಡಿ ಅಂದರು. ಇಲ್ಲ, ಹೋಗೋದು ಧರ್ಮ ಇದೆ, ನಾವು ಹೋಗಬೇಕು, ಕೂತು ಮಾತಾಡೋದ್ರಲ್ಲಿ ತಪ್ಪೇನಿದೆ ಅಂತ ಹೋಗಿದ್ವಿ. ಅವರೇ ಸಹಕಾರ ಮಾಡಲಿಲ್ಲ. ನಾನು ಮಾತಾಡಿದ್ರೆ ನನ್ನ ಮಾತು ಕೇಳಬೇಕು, ನಾನು ನಾನು ಎಷ್ಟು ದಿವಸ ನಾನು ಹತ್ರ ತಡೆಯೋಕ್ಕಾಗುತ್ತೆ, ಇದು ಬೇಡ ಅಂದ್ಬಿಟ್ಟು ವಾಪಸ್ ಬಂದ್ವಿ.
ಕೆಲಸ ಮಾಡೋರು ಬೇಕು ನಮಗೆ. ಹರಟೆ ಹೊಡ್ಕೊಂಡು ಜಮ್ಮ ಮಾಡಿಕೊಂಡು ವೈಟ್ ಕಾಲರ್ ಅದು ಬೇಡ ನಮಗೆ.
ಜಗತ್ತಿನಲ್ಲಿ ಅತ್ಯುತ್ತಮವಾದಂತಹ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಭಾರತದ ರಕ್ಷಣೆಗಾಗಿರುವಂತಹ ಅತ್ಯಂತ ಪ್ರಮುಖವಾದಂತಹ ಮೂರು ಅಂಗಗಳು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ನ್ಯಾಯಾಂಗ ಈ ದೇಶದ ದಿಕ್ಕನ್ನ ಹಾಗೂ ಈ ದೇಶದ ಸಂವಿಧಾನದ ರಕ್ಷಣೆಗಾಗಿ ಮತ್ತು ಈ ದೇಶದ ರಕ್ಷಣೆಗಾಗಿ ನ್ಯಾಯಾಂಗ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಿದೆ. ಇನ್ನು ನ್ಯಾಯಾಂಗದ ರಕ್ಷಣೆಯಲ್ಲಿ ನ್ಯಾಯಾಧೀಶರದು ಮತ್ತು ನ್ಯಾಯವಾದಿಗಳದು ಅತ್ಯಂತ ಪ್ರಮುಖವಾದಂತಹ ಪಾತ್ರವಾಗಿದೆ. ಇನ್ನು ನ್ಯಾಯವಾದಿಗಳು ತಮ್ಮದೇ ಆದಂತಹ ರಕ್ಷಣೆಗಾಗಿ ಕ್ಷೇಮಾಭಿವೃದ್ಧಿ ಸಂಘಗಳನ್ನ ರಚನೆ ಮಾಡಿಕೊಂಡಿರ್ತಾರೆ. ಅಲ್ಲಿ ಕಕ್ಷಿದಾರರಿಗೆ ಮತ್ತು ನ್ಯಾಯವಾದಿಗಳಿಗೆ ಮತ್ತು ಅಲ್ಲಿನ ಸಂಕೀರ್ಣವನ್ನ ರಕ್ಷಿಸುವಂತ ಸಲುವಾಗಿ ಈ ಒಂದು ಕ್ಷೇಮಾಭಿವೃದ್ಧಿ ಸಂಘಗಳು ಅಸ್ತಿತ್ವಕ್ಕೆ ಬಂದಿವೆ. ಆ ರೀತಿಯಾಗಿರುವಂತಹ ಬೆಂಗಳೂರು ಹೊರವಲಯದ ಆನೇಕಲ್ ವಕೀಲರ ಸಂಘಕ್ಕೆ ಇದೇ ಆಗಸ್ಟ್ 3ರಂದು ಅಂದ್ರೆ ನಾಳೆ ಬೆಳಗ್ಗೆ 9ರಿಂದ ಸಂಜೆ 4ರವರೆಗೆ ಚುನಾವಣೆ ನಡೆಯುತ್ತಿದೆ. ಒಟ್ಟು 691 ಸದಸ್ಯರನ್ನ ಹೊಂದಿರುವಂತಹ ಆನೇಕಲ್ ವಕೀಲರ ಸಂಘ ಈ ಬಾರಿ ಹಿಂದೆಂದೂ ಕಾಣದಂತ ಪೈಪೋಟಿ ಕಾಣಿಸ್ತಾ ಇದೆ. ಇಲ್ಲಿ ವೈ ಪ್ರಕಾಶ್ ತಂಡ ಮತ್ತು MR Venugopal ರವರ ತಂಡ ನೇರವಾದಂತಹ ಹಣಾಹಣಿ ಇವರಿಬ್ಬರ ನಡುವೆ ಏರ್ಪಟ್ಟಿದೆ. ವೈ ಪ್ರಕಾಶ್ ಮತ್ತು ಅವರ ತಂಡ ಪತ್ರಿಕಾಗೋಷ್ಠಿಯನ್ನ ನಡೆಸಿ, ನಾವು ಇಷ್ಟು ವರ್ಷಗಳ ಕಾಲ ಮಾಡಿದಂತಹ ಸಾಧನೆಗಳು ಮುಂಬರುವಂತಹ ದಿನಗಳಲ್ಲಿ ನಮಗೆ ನೀವು ಬೆಂಬಲವನ್ನ ನೀಡಿದ್ರೆ ನಾವು ಮಾಡುವಂತಹ ಕೆಲಸಗಳ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ದೀರ್ಘವಾಗಿ ಎಲ್ಲವನ್ನು ಕೂಡ ವಿವರಿಸಿದರು ಮತ್ತು ಪ್ರತಿಸ್ಪರ್ಧಿಗಳಿಗೆ ರಣವೀಳ್ಯ ನೀಡಿದರು. ಯಾವುದೇ ಚರ್ಚೆಗೂ ನಾವು ಸಿದ್ಧ ಅಂತೇಳಿ ತಿಳಿಸಿದರು. ಮತ್ತು ವೈ ಪ್ರಕಾಶ್ ಅತ್ಯುತ್ತಮವಾದಂತಹ ನಾಯಕ, ಯಾವುದೇ ಹೊತ್ತಿನಲ್ಲಿ ಕರೆದರೂ ಕೂಡ ಸ್ಪಂದಿಸುವಂತಹ ಮತ್ತು ಎಲ್ಲರಿಗೂ ಕೂಡ ಬೇಕಾಗಿರುವಂತಹ ವ್ಯಕ್ತಿ ಅಂತೇಳಿ ಅವರ ತಂಡದ ಎಲ್ಲ ಸದಸ್ಯರುಗಳು ವೈ ಪ್ರಕಾಶ್ ಅವರ ಕೆಲಸಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅವರಿಗೆ ಎಲ್ಲರೂ ಬೆಂಬಲಿಸಬೇಕು ಅಂತೇಳಿ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯ ಎಲ್ಲ ದೃಶ್ಯಗಳನ್ನು ನೋಡ್ತಾ ವೈ ಪ್ರಕಾಶ್ ಪರ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಬದಲಾವಣೆ ಬೇಕು. ಯಾಕೆ ಬೇಕು? ಇವರೇನು ದುಡ್ಡು ತಿನ್ಬಿಟ್ಟಿದ್ರೆ ಬದಲಾವಣೆ ಬೇಕು. ಇವರೇನು ಕೆಲಸ ಮಾಡಿಲ್ಲ, ಬದಲಾವಣೆ ಬೇಕು. ಇವರೇನು ಮೋಸ ಮಾಡಿದಾರ, ಬದಲಾವಣೆ ಬೇಕು. ವಕೀಲರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಇವ್ರು ದುಡ್ದಿಲ್ವಾ, ಬದಲಾವಣೆ ಬೇಕು. ಏನಕ್ಕೂ ಬದಲಾವಣೆ ಬೇಕು? ಸೆಕ್ರೆಟರಿ ಆಗಿ ದುಡಿದಿದ್ದಾರೆ ವಕೀಲರಿಗೋಸ್ಕರ, ಸಮಾಜಕ್ಕೋಸ್ಕರ, ಕಕ್ಷಿದಾರಕ್ಕೋಸ್ಕರ, ಕೋರ್ಟ್ಗಳಿಗೋಸ್ಕರ.
ಆ ನೋಟ್ರಿಗಳಿಗೆ ನಾವು ಸಪ್ರೇಟ್ ಜಾಗ ಗುರ್ತು ಮಾಡಿದ್ವಿ. ಒಂದು ಇಂಚು ಜಾಗ ನಾವೇನಾದರೂ ಕೋರ್ಟ್ ಪ್ರಿಮೈಸಸ್ ಒಳಗಡೆ ತಗೋಬೇಕಂದ್ರೆ ನಾವು ಜಿಲ್ಲಾ ಇವ್ರನ್ನ ನ್ಯಾಯಾಧೀಶನ ನೋಡಬೇಕು, ಹೈಕೋರ್ಟಲ್ಲಿರುತ್ತೆ ಅಡ್ಮಿನಿಸ್ಟ್ರೇಟರ್ ನ್ಯಾಯಾಧೀಶನ ನೋಡಬೇಕು, ಬಿಲ್ಡಿಂಗ್ ಸೆಕ್ಷನ್ನೇ ಬೇರೆ ಇರುತ್ತೆ, ಬಿಲ್ಡಿಂಗ್ ಸೆಕ್ಷನ್ ನೋಡಬೇಕು. ಇದು ನಾವು ಸತತವಾಗಿ ಒಂದು 10 ವರ್ಷದಿಂದ ನಿರಂತರವಾಗಿ ಒಂದು 100 ಸತಿ ಹೋಗಿರ್ಬೋದು ನಾವು ಹೈಕೋರ್ಟ್ಗೆ. ನಾನು, ನಮ್ಮ ತಂಡ, ಪ್ರಕಾಶ್, ಯಾರೇ ಆಗಲಿ, ಯಾರೇ ಪದಾರ್ಥಗಳು ನಾವು ಇಲ್ಲಿ ಕೂತಿರೋರು ಹೋಗಿರ್ಬೋದು. ಅವ್ರು ಏನು ಹೇಳ್ತಾರೆ, ಇನ್ನೊಂದು ಬಡ್ಜೆಟಲ್ಲಿ ಅಲೋಕೇಟ್ ಮಾಡ್ತೀವಿ, ಇನ್ನೊಂದು ಬಡ್ಜೆಟಲ್ಲಿ. ನಾವು ಒಂದು ಪ್ರಶ್ನೆ ಕೇಳಿದ್ವಿ, ಪಕ್ಕದಲ್ಲಿ EO office ಇದೆ ಸರ್, ಅಲ್ಲಿ ಎಷ್ಟು ಅಮ್ಯುನಿಟೀಸ್ ಇದೆ, ನಮಗೇನು ಸರ್ ತೊಂದರೆ, ನಾವು part and parcel of the Bengaluru Anekal court, ನಮ್ಮಿಂದ ಸುಮಾರು ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ವರಮಾನ ಇದೆ, ನಮಗೆ ಮಾತ್ರ ಏನೂ ಅಮ್ಯುನಿಟೀಸ್ನ ಪ್ರೊವೈಡ್ ಮಾಡೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ನೀವು ವಕೀಲ್ ಕೆಲಸ ಮಾಡಬೇಕು ಅಷ್ಟೇ, ನಡೀರಿ ಮುಂದಕ್ಕೆ ಮಾತಾಡೋಣ ಅಂತಲೇ ಹೇಳಿ ಕಳಿಸ್ತಾವ್ರು. ಇದುವರೆಗೂ ಬಂದಂಥ ಜಿಲ್ಲಾ ನ್ಯಾಯಾಧೀಶರು ಸುಮಾರು ಒಂದು 10 ಜನ ಇರ್ಬೋದು, 10 ಇಲ್ಲ ಒಂದು 5-6 ಜನ ಇರ್ಬೋದು 10 ವರ್ಷದಲ್ಲಿ ಈ ಥರ ಹೇಳ್ತಾರೆ ಅವರು. ಇವಾಗ ಏನು ಮಾಡಿದ್ದೀವಿ, ಇನ್ಫ್ರಾಸ್ಟ್ರಕ್ಚರ್ ಈ ಭಾಳ ಪೂರ್ ಇರೋದ್ರಿಂದ ತಾವು ಕಂಡಂಗೆ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಸೈಕಲ್ ಮೋಟ್ರಿಗೆ ಬಿಡೋಕ್ಕೆ ಜಾಗ ಇಲ್ಲ. ಅದಕ್ಕೋಸ್ಕರ 2 ಕಡೆ ನಾವು ಜಾಗನ ಗುರುತು ಮಾಡಿ ನಮ್ಮ DC ಸಾಹೇಬರಿಗೆ ಮತ್ತು ಜಿಲ್ಲಾಧಿಕಾರಿಗೆ, ಜಿಲ್ಲಾ ನ್ಯಾಯಾಧೀಶರಿಗೆ ತಲುಪಿಸಿದ್ದೀವಿ. ಅದೇನಾದರೂ ಸಕ್ಸಸ್ ಆದರೆ ನಾವು ನಿಜವಾಗ್ಲೂ ಆನೇಕಲ್ ತಾಲೂಕು ಬೆಂಗಳೂರು ಗ್ರಾಮಾಂತರ ಅಥವಾ ಬೆಂಗಳೂರು ನಗರ ಜಿಲ್ಲೆ ಎಲ್ಲೂ ಇಲ್ಲ ಆ ಥರ ನ್ಯಾಯಾಲಯ ನಾವು ಕಟ್ಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
1979ರಲ್ಲಿ ಇದ್ದಿದ್ದು ಒಂದು ಕೋರ್ಟು, ಮುನ್ಸಿಫ್ ಕೋರ್ಟು. ಆಗ ಇದ್ದಿದ್ದು ಕೆಲವೇ ಕೆಲವು ವಕೀಲರುಗಳು, ಅವರು ಕೂಡ ಬೆಂಗಳೂರಿಂದ ಬರ್ತಾಯಿದ್ರು. ಆನೇಕಲ್ಲು ಒಬ್ಬರು ಇಬ್ಬರು ಇದ್ದರು. ನಂತರ 2006ರಲ್ಲಿ ನೂತನ ಕಟ್ಟಡ ಓಪನ್ ಮಾಡಿದಾಗ ಸಿವಿಲ್ ಜಡ್ಜು ಕೋರ್ಟ್ ಅಂತ ಓಪನ್ ಆಯಿತು. ಆಗ ಒಂದೇ ಒಂದು ಅಡಿಷನಲ್ ಕೋರ್ಟ್ ಕೊಟ್ಟರು, ಒಂದೇ ಒಂದು ಅಡಿಷನಲ್ ಕೋರ್ಟ್ ಕೊಟ್ಟರು ಆಗ. ಅದಾದ ಮೇಲೆ ಸೀನಿಯರ್ ಸಿವಿಲ್ ಜಡ್ಜ್ ಅಂತ 2006ನೇ ಇಸ್ವಿಯಲ್ಲಿ ಇವರ ಒಂದು ನೇತೃತ್ವದಲ್ಲಿ ಬಂತು. ಆಗ ಬೆಂಗಳೂರಲ್ಲಿರುವಂಥ ವಕೀಲರುಗಳು ಆನೇಕಲ್ಲಲ್ಲಿ ಆಫೀಸ್ಗಳು ಓಪನ್ ಮಾಡಿದ್ರು. ಅನೇಕ ಆನೇಕಲ್ ತಾಲೂಕಿನ ಯುವ ವಕೀಲರು ಆನೇಕಲ್ ಆಫೀಸ್ ಓಪನ್ ಮಾಡಿದ್ರು. ಆ ಜನಸಾಗರ ಆನೇಕಲ್ಗೆ ಹರಿದು ಬಂತು, ಕೇಸುಗಳು ಕೂಡ ಆನೇಕಲ್ಗೆ ಹರಿದು ಬಂತು, ವಕೀಲರು ಕೂಡ ಆನೇಕಲ್ಗೆ ಹರಿದು ಬಂತು. ಆನೇಕಲ್ಲು ಇಂಪ್ರೂವ್ಮೆಂಟ್ ಆಯಿತು. 2006ರವರೆಗೂ ಬದಲಾವಣೆ ಬದಲಾವಣೆ ಅಂತ ಕೇಳ್ತಾರೆ. ಯಾರಿದ್ರು ಪ್ರೆಸಿಡೆಂಟ್ ಆಗಿ? 18 ವರ್ಷ ಒಬ್ಬರೇ ಇದ್ರು. ಆವಾಗ ಈ ಪ್ರಶ್ನೆ ಕೇಳಿಲ್ವಾ? ಯಾಕೆ ಕೇಳಿಲ್ಲ ನೀವು? 18 ವರ್ಷ ಒಬ್ಬರೇ ಇದ್ರು ಪ್ರೆಸಿಡೆಂಟು. 18 ವರ್ಷ ಆದಮೇಲೆ ತಿರ್ಗಾ ಒಂದು 6 ವರ್ಷ ಇನ್ನೊಬ್ಬರೇ ಇದ್ರು ಪ್ರೆಸಿಡೆಂಟು. ಅದಾದಮೇಲೆ ಇವರು ಪ್ರಕಾಶ್ ಅವರು ಟ್ರೆಜರರ್ ಆದರು. ಟ್ರೆಜರರ್ ಆಗಿ ಅವರ ಕೆಲಸವನ್ನು ಚಾಚು ತಪ್ಪದೆ ಎಲ್ಲಿಯೂ ಕೂಡ ಒಂದು ಪ್ರಶ್ನೆ ಅವರ ಮೇಲೆ ಬರದಂಗೆ ಕೆಲಸ ಮಾಡಿದ್ದಾರೆ. ಬದಲಾವಣೆ ಬೇಕು. ಯಾಕೆ ಬೇಕು? ಇವರೇನು ದುಡ್ಡು ತಿನ್ಬಿಟ್ಟಿದ್ರೆ ಬದಲಾವಣೆ ಬೇಕು. ಇವರೇನು ಕೆಲಸ ಮಾಡಿಲ್ಲ, ಬದಲಾವಣೆ ಬೇಕು. ಇವರೇನು ಮೋಸ ಮಾಡಿದಾರ, ಬದಲಾವಣೆ ಬೇಕು. ವಕೀಲರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಇವ್ರು ದುಡ್ದಿಲ್ವಾ, ಬದಲಾವಣೆ ಬೇಕು. ಏನಕ್ಕೂ ಬದಲಾವಣೆ ಬೇಕು? ಸೆಕ್ರೆಟರಿ ಆಗಿ ದುಡಿದಿದ್ದಾರೆ ವಕೀಲರಿಗೋಸ್ಕರ, ಸಮಾಜಕ್ಕೋಸ್ಕರ, ಕಕ್ಷಿದಾರಕ್ಕೋಸ್ಕರ, ಕೋರ್ಟ್ಗಳಿಗೋಸ್ಕರ. ಜನರಲ್ ಸೆಕ್ರೆಟರಿ ಆಗಿ ದುಡಿದಿದ್ದಾರೆ. ಅವರಿಗಿರುವಂತಹ ಒಂದು ಚಾಚು ತಕ್ಕತೆ ಮತ್ತು ಕೇಸುಗಳಿಗೆ ಸೀನಿಯರ್ ಅಡ್ವೊಕೇಟ್ ಅವರು ನಮಗೆ ಬೇಕಾಗಿಲ್ಲ ಅಂತ ಅವರು ನಮ್ಮ ಆ ವಕೀಲ್ನ ಅವ್ನ ಪಾಡ ಅವನೇನೋ ಮಾಡ್ಕೊಂತ, ಈ ವಕೀಲ್ನ ಇವನ್ ಪಾಡ ಏನೋ ಮಾಡ್ಕೊಂತ ನಾನು ಬಿಡ್ಬೋದಾಗಿತ್ತು, ಬಿಟ್ಟಿಲ್ಲ ಅವರು. ನಮ್ಮ ವಕೀಲರು ನಮ್ಮ ರಕ್ತ, ನಮ್ಮ ವಕೀಲರು, ನಮ್ಮ ವಕೀಲರೇ ನಮ್ಮದು ಕುಟುಂಬ, ಅವ್ರಿಗೂ ಕುಟುಂಬ ಇರ್ಬೋದು, ನಮ್ಮ ವಕೀಲರೇ ನಮಗೆ ಕುಟುಂಬ ಅಂತ ಹೋರಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಬೆಂಬಲ ಮಾಡಬೇಕು. ಯಾವುದೇ ಒಬ್ಬ ವಕೀಲನಿಗಾಗ್ಲಿ ಕಕ್ಷಿದಾರನಿಗಾಗ್ಲಿ ತೊಂದರೆ ಆಗದೆ ಫಸ್ಟ್ ಇರುವಂಥದ್ದು ಪಟಾಪಟ್ ಪ್ರಕಾಶ್ ಅವರೇ. ಎಷ್ಟೊತ್ತನಾಗಲಿ ಅವ್ರ ಫೋನ್ ಆನಲ್ಲಿ ಇರ್ತದೆ. 3 ಗಂಟೆಗೆ ಫೋನ್ ಮಾಡಿ, ವಕೀಲರೊಬ್ಬರು 3 ಗಂಟೆಗೆ ಫೋನ್ ಮಾಡಿದರೆ ಓಡಿದ್ದಾರೆ ಇವರು. ಓಡಿ ಇಲ್ಲಿ ನಮ್ಮ ತಾಲೂಕಲ್ಲಿ ಇನ್ನೊಬ್ಬ ತಾಲೂಕಲ್ಲಿ ಪ್ರಶ್ನೆ ಆದಾಗ ಓಡಿ ಅಲ್ಲಿ ಸಾಲ್ವ್ ಮಾಡ್ಕೊಂಡ್ ಬಂದಿದ್ದಾರೆ. 3 ಗಂಟೆಗೆ ಎದ್ದು ಓಡಿದ್ದಾರೆ. ಇವರ ಫೋನ್ 24 ಆನಲ್ಲಿ ಇರ್ತದೆ. ವಕೀಲರು ಫೋನ್ ಬಂದ ತಕ್ಷಣ ಅವ್ರ ಹೆಸರು ಹೇಳ್ತಾರೆ. 691 ಜನ ಹೆಸರು ಗೊತ್ತು ಅವ್ರಿಗೆ, ನಮಗೆ ಗೊತ್ತಿಲ್ಲ. ಅಷ್ಟು ಒಂದು ಪ್ರೀತಿ ವಿಶ್ವಾಸ ವಕೀಲರ ಮೇಲೆ ಇರುವಂಥದ್ದು. ವಕೀಲರ ಸೇವೆಗೋಸ್ಕರ ಬರ್ತಾ ಇರೋದು ಅವರು. ಹೌದು ನಿಜ. ಈಗ ಅವ್ರು ಕಂಟಿನ್ಯೂಸ್ ಆಗಿ ಬಂದ್ಬಿಟ್ಟಿದ್ರೆ ಪ್ರೆಸಿಡೆಂಟು, ಇವಾಗೂ ಪ್ರೆಸಿಡೆಂಟೆ, ಮನೆಯೂ ಪ್ರೆಸಿಡೆಂಟೆ, ಇವಾಗೂ ಪ್ರೆಸಿಡೆಂಟೆ ಅಂತ ಬಂದಿದ್ರೆ ನೀವು ಬದಲಾವಣೆ ಕೇಳೋಣ ಅಂತ ಹೇಳ್ಬೋದು. ಆದರೆ ಇಲ್ಲಿ ಅವರ ಟಾರ್ಗೆಟು ಇನ್ನೊಂದು ಕಂಪ್ನಿ, ಇನ್ನೊಂದು ಬಣದ ಟಾರ್ಗೆಟ್ ಏನು? ಪಟಾಪಟ್ ಪ್ರಕಾಶ್. ಪಟಾಪಟ್ ಪ್ರಕಾಶ್ ಒಬ್ಬರೇ ಕಾಣಿಸ್ತಾ ಇದ್ರು ನೋಡಿ ಸರ್, ಇದು ಇಲ್ಲಿ ಇಷ್ಟು ಜನ ನಿಂತಿದ್ದೀರಿ, ಇವರು ಹರೀಶ್ ಕುಮಾರ್ ಅವರು ನಿಂತಿದ್ದಾರೆ, ಅವರು ಹೊಸಬ್ರೆ, ಅದು ಕಾಣಿಸಿಲ್ಲ ಅವರಿಗೆ. ರವೀಶ್ ಕುಮಾರ್ ನಿಂತಿದ್ದಾರೆ, ಹೊಸಬ್ರೆ, ಕಾಣಿಸಿಲ್ಲ ಅವ್ರಿಗೆ. ಗೌರಮ್ಮ ನಿಂತಿದ್ದಾರೆ, ಹೊಸಬ್ರು, ಅವ್ರಿಗೆ ಕಾಣಿಸಿಲ್ವಾ? ಮೂರ್ತಿ ಕುಮಾರ್ ನಿಂತಿದ್ದಾರೆ, ಅದು ಕಾಣಿಸಿಲ್ವಾ? ಮೋಹನ್ ಕುಮಾರ್ ನಿಂತಿದ್ದಾರೆ, ಅವರು ಕಾಣಿಸಿಲ್ವಾ? ಎಲ್ಲ ಹೊಸಬ್ರೆ. ನಿಮ್ಮ ಟಾರ್ಗೆಟ್ ಏನು? ಪಟಾಪಟ್ ಪ್ರಕಾಶ್. ಯಾಕೆ ಟಾರ್ಗೆಟು? ಯಾಕೆ ಬದಲಾವಣೆ ಕೇಳ್ತಾ ಇದ್ದೀರಾ? ಏನ್ ತಪ್ಪಾಗಿದೆ? ನನ್ನ ಸೇವೆಯನ್ನು ಮಾಡ್ತಾ ಇದ್ದೀನಿ, ನಿಮ್ಮ ಸೇವೆ ಮಾಡೋಕ್ಕೆ ಇನ್ನೊಂದು ಅವಕಾಶ ಕೊಡಿ, ಇನ್ನೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀರಾ ಹೊರತು ಬೇರೆ ಇದರ ಉದ್ದೇಶ ಏನೂ ಇಲ್ಲ. ವಕಾಲತ್ ಹಾಕ್ಬೇಕಾದ್ರೆ ಸ್ಟಾಂಪ್ ಬೇಕು, ನಿಮ್ಗೆ ಗೊತ್ತಿದೆ. ವಕಾಲತ್ ಹಾಕ್ಬೇಕಾದ್ರೆ ಸ್ಟಾಂಪ್ ಬೇಕು, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸ್ಟಾಂಪ್ ಬೇಕು, ಏನು ಪಿಟಿಷನ್ ಹಾಕ್ಬೇಕಾದ್ರೂ ಸ್ಟಾಂಪ್ ಬೇಕು. 1000 ರೂಪಾಯಿ ಸ್ಟಾಂಪ್ ನಾವು ಓಡೋಗಿ ಬೆಂಗಳೂರು ತಂದು ಇಟ್ಕೊಬೇಕಾಗಿತ್ತು ನಾವು ಪ್ಯಾಕೆಟಲ್ಲಿ. ಒಂದ್ ದಿವಸ ಹೋದ್ರೆ ಸ್ಟಾಂಪ್ ಖಾಲಿ ಆಗ್ಬಿಟ್ರೆ ಯಾರು ಸ್ಟಾಂಪ್ ಇಲ್ಲ, ಓಡಬೇಕಾಗಿತ್ತು, ನಾವು ವಕಾಲತ್ ಹಾಕಾಗ್ತಾ ಇದ್ದಿಲ್ಲ, ಅಪ್ಲಿಕೇಶನ್ ಹಾಕಾಗ್ತಾ ಇದ್ದಿಲ್ಲ, ಕಕ್ಷಿಗೆ ತೊಂದರೆ ಆಗ್ತಾ ಇತ್ತು. ಅಂಥದನ್ನ ಒಂದು ಕ್ಯಾಲೆಂಡರ್ ಬೇಕಾದ್ರೆ, ಒಂದು ಸ್ಟೇಷನರಿ ಬೇಕಾದ್ರೆ, ಒಂದು ಡೈರಿ ಬೇಕಾದ್ರೆ, ಒಂದು ಯೂನಿಫಾರ್ಮ್ ಬೇಕಾದ್ರೆ, ಒಂದು ವೈಟ್ ಪೇಪರ್ ಬೇಕಾದ್ರೆ, ಪ್ರತಿಯೊಂದಕ್ಕೂ ನಾವು ಬೆಂಗಳೂರಿಗೆ ಓಡಬೇಕಾಯ್ತು. ಅಂಥದನ್ನ RR ಮತ್ತು YP ತಂಡದವರು ಅನೇಕ ಆಫೀಸ್ಗಳೆಲ್ಲ ಹೋಗಿ, ನಾವು ಆಡು ಭಾಷೆಯಲ್ಲಿ ಹೇಳ್ತೀವಲ್ಲ, ಟೇಬಲ್ ಗುದ್ದಿ ಅಂತ, ಆ ರೀತಿ ಅವ್ರು ಟೇಬಲ್ ಗುದ್ದಿ ಒಂದು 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 ಕಾರ್ಯಕ್ರಮವನ್ನು ಮಾಡಿಸ್ಕೊಂಡ್ಬಂದ್ರು. ಈಗ ಆ ಸೊಸೈಟಿ ಓಪನ್ ಆಗಿದೆ. AC ಕೋರ್ಟಲ್ಲಿ ಎಷ್ಟು ಜನ ಕಾಲು ಎಳೆದ್ರು, ಎಷ್ಟು ಜನ ಕಾಲು ಎಳೆದ್ರು. ಇಲ್ಲಿ AC court ಬೇಡ ಅಂತ ಅರ್ಜಿಗಳು ಕೊಟ್ಟರು. ಎಷ್ಟು ಜನ ಇದು ಮಾಡಿದ್ರು, ಫೈಲೇ ಎತ್ತಿಕ್ಬಿಟ್ಟಿದ್ರು, ಫೈಲೇ ಮೂವ್ ಆಗಿದೆ ಅಂತಾರೆ, ಫೈಲೇ ಮೂವ್ ಆಗಿರಲ್ಲ. ಅಂಥದನ್ನ ಕೆಲಸ ಕಾರ್ಯಗಳು ಬಿಟ್ಟು, ಆಫೀಸ್ ಕೆಲಸ ಬಿಟ್ಟು ಓಡಾಡಿ ಮೆಟ್ಲುಗಳತ್ತಿ ಆ ಫೈಲ್ ಎಲ್ಲಿದೆ ಅಂತ ಒಬ್ಬ ಕ್ಲರ್ಕು ಹತ್ರ ಹೋಗಿ ಆ ಕ್ಲರ್ಕ್ ಹತ್ರ ಫೈಲ್ಗಳು ಎತ್ತಿಸಿದ್ದಾರೆ.
ಜಗಳ ಮಾಡಿದ್ದಾರೆ, ಅನೇಕ ರಾಜಕೀಯ ವ್ಯಕ್ತಿಗಳ ಹತ್ರ ಹೋರಾಟ ಮಾಡಿದ್ದಾರೆ. ಕೊನೆಗೂ AC ಕೋರ್ಟಿನಲ್ಲಿ ಸ್ಥಾಪನೆ ಮಾಡಿದ್ರು. ಯಾರು ಮಾಡಿದ್ರು? AC court ಸ್ಥಾಪನೆ ಮಾಡಿದ ಬದಲಾವಣೆ ಬೇಕಾ? ಕ್ಯಾಂಟೀನ್ ತಂದಿದ್ದಕ್ಕೆ ಬದಲಾವಣೆ ಬೇಕಾ? ಸೊಸೈಟಿ ತಂದಿದ್ದಕ್ಕೆ ಬದಲಾವಣೆ ಬೇಕಾ? ಕುಡಿಯೋಕೆ ನೀರಿಲ್ಲ, ಬೋರ್ ಹಾಕ್ಸಿದ್ರು, ಬೋರ್ ಹಾಕ್ಸಿತ್ತಪ್ಪ, ಅದಕ್ಕೆ ಬದಲಾವಣೆ ಬೇಕಾ? ಜಡ್ಜ್ ಚೇಂಬರ್ಸಲ್ಲಿ ನೀರು ಬರ್ತಾ ಇರಲಿಲ್ಲ ಟಾಯ್ಲೆಟ್ ರೂಮಲ್ಲಿ, ಮುನ್ಸಿಪಾಲಿಟಿ ಹತ್ರ ಮಾತಾಡಿ ಅದು ನೀರು ಬರೋ ಥರ ಮಾಡಿದ್ರು, ಅದಕ್ಕೆ ಬದಲಾವಣೆ ಬೇಕಾ? ನಮ್ಮ ಕೋಟೆಯಲ್ಲಿ ಒಂದು ಕ್ಯಾಂಟೀನ್ ಇರಲಿಲ್ಲ, ಒಂದು ಪೆಟ್ಟಿ ಅಂಗಡಿ ಇಟ್ಕೊಂಡಿದ್ರು, ಅದನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಸಿದ್ರು ಇವರ ಒಂದು ಪೀರಿಯಡಲ್ಲಿ, ಅದಕ್ಕೆ ಬದಲಾವಣೆ ಬೇಕಾ? ಗಾರ್ಡನ್ ಮಾಡಿದ್ರು, ಅದಕ್ಕೆ ಬದಲಾವಣೆ ಬೇಕಾ? ಬೆಂಚ್ಗಳು ಹಾಕ್ಸಿದ್ರು ಕೂತ್ಕೊಳಕ್ಕೆ ಸಾರ್ವಜನಿಕರು, ಅದಕ್ಕೆ ಬದಲಾವಣೆ ಬೇಕಾ? ಕಾರ್ಡಲ್ಲಿ ಬೆಂಚ್ಗಳು ಬಂತು. ಹೊಸ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತಂದರು, ನಮ್ಮ ಮರ್ಡರ್ ಕೇಸು ಈ ಥರ ಒಂದು ಹೀನಿಯಸ್ ಅಫೆನ್ಸ್ ಇದ್ರೆ ಬೆಂಗಳೂರಿಗೆ ಹೋಗ್ಬೇಕಾಯ್ತು.
District court.
District court fast track court ತಂದರು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನ ಡಿಸ್ಟ್ರಿಕ್ಟ್ ಕೋರ್ಟಾಗಿ ಕನ್ವರ್ಟ್ ಮಾಡಿ ಥರ್ಡ್ ಅಸ್ಟಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟ್ ಅಂತ ಆನೇಕಲ್ಲಲ್ಲಿದೆ. ಎಕ್ಸೆಪ್ಟ್ ಹೈಕೋರ್ಟ್ ಎಲ್ಲ ಪ್ರತಿಯೊಂದು ಆನೇಕಲ್ಲಲ್ಲಿದೆ. ಇದಕ್ಕೆಲ್ಲ ಯಾರು ಕಾರಣ? ಸೆಕ್ರೆಟರಿ ಆಗಿದ್ದಾಗ ಮಾಡಿದ್ರು, ಟ್ರೆಜರರ್ ಆಗಿದ್ದಾಗ ಮಾಡಿದ್ರು, ಅಧ್ಯಕ್ಷರಾಗಿದ್ದಾಗ ಬರೀ 11 ತಿಂಗಳಲ್ಲಿ ಏನು ಸಾಧನೆ ಮಾಡಿದ್ರು ಅಂತ ಗೊತ್ತು. 11 ತಿಂಗಳಾದ್ಮೇಲೆ ನಂದು ಮುಗೀತು ಬಿಡಪ್ಪ ಅಂತ ಕೂತ್ಕೊಂಡಿಲ್ಲ. ಕೊರೋನಾ ಟೈಮಲ್ಲಿ ಕೂಡ ಹೋರಾಟ ಮಾಡಿದ್ರು, ಅದಕ್ಕೆ ಬೆಂಬಲ ಮಾಡ್ತಾ ಇದ್ದೀವಿ. ಮುಂದೆ ಇಷ್ಟಕ್ಕೆ ಇಷ್ಟು ಮಾಡಿದವರು ಈಗ
20, 25.
2016, 17, 18ನೇ ಸಾಲಿನಲ್ಲಿ ಸ್ನೇಹಿತರೆ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ರು. ಆಗ ಯುನಾನಿಮಸ್ ಆಗಿ ಬೇಡ ಅಂತ ಬಿಟ್ಕೊಟ್ರು. ಯುನಾನಿಮಸ್ ಆಗಿ ಬೇಡ ಅಂದ್ರು. ಆಗ SL Sampath Kumar ಅವ್ರನ್ನ ಯುನಾನಿಮಸ್ ಆಗಿ ಅಧ್ಯಕ್ಷರು ಮಾಡಿದ್ರು. ಇವರ ಬಿಟ್ಕೊಟ್ರು, ಬದಲಾವಣೆ ಬೇಕು ಅಂತ ಬಿಟ್ಕೊಟ್ರು. ಅದೇ ರೀತಿ ವಕೀಲರ ಸೇವಾಭಿವೃದ್ಧಿ ಸಂಘ ಅಂತ ಒಂದು ಸಂಘ ಬೇರೆ ಇತ್ತು, ವಕೀಲರ ಸಂಘ ಅಂತ ಒಂದು ಬೇರೆ ಇತ್ತು. ನಿಮಗೆ ಗೊತ್ತಿದೆ ಸ್ನೇಹಿತರೆ, ಸುಮಾರು ವರ್ಷಗಳಿಂದ ನಾವು ವಕೀಲರ ಸೇವಾಭಿವೃದ್ಧಿ ಸಂಘದಲ್ಲಿ ನಾನಿದ್ದೋನು, ವಕೀಲರ ಸೇವಾಭಿವೃದ್ಧಿ ಸಂಘದಲ್ಲಿ ನಾನಿದ್ದೋನು. ನಮ್ಮ ಎರಡು ಸಂಘವನ್ನು ಒಂದು ಮಾಡಿದವರು ಇವರು. ಆ ಒಂದು ಕ್ರೆಡಿಟ್ ಇವ್ರಿಗೆ ಹೋಗ್ಬೇಕು. ಎರಡು ಕಿತ್ಲಾಡ್ತಾ ಇದ್ವಿ ನಾವು, ನಮ್ಮನ್ನೆಲ್ಲ ಒಂದು ಮಾಡಿದ್ರು. ಅದು ತಪ್ಪ? ಒಂದು ಮಾಡಿದ ತಕ್ಷಣ ಅದೇ ಸೆಕ್ರೆಟರಿ ಸ್ಥಾನಕ್ಕೆ ವಕೀಲರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಇದ್ದಂಥ ಒಬ್ಬರನ್ನ ಸೆಕ್ರೆಟರಿ ಸ್ಥಾನಕ್ಕೆ ಯುನಾನಿಮಸ್ ಆಗಿ ಸೆಲೆಕ್ಟ್ ಮಾಡಿದ್ರು. ಅದೇ ವಕೀಲರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಇದ್ದಂಥ ಒಬ್ಬರನ್ನ ಜಾಯಿಂಟ್ ಸೆಕ್ರೆಟರಿ ಮಾಡಿದ್ರು. ಅವರು ಅವತ್ತು ಯಾವ್ದು ಪೋಸ್ಟ್ ತಗೊಂಡಿಲ್ಲ 3 ವರ್ಷ. 3 ವರ್ಷ ಆದ್ಮೇಲೆ ನಂತರ ನಿಂತ್ಕೊಂಡ್ರು ಅವರು ಅಧ್ಯಕ್ಷ ಸ್ಥಾನಕ್ಕೆ. ಅತಿ ಹೆಚ್ಚಿನ ಮತದಿಂದ ವಕೀಲರು ಬೆಂಬಲ ಕೊಟ್ಟರು. ಆದರೆ ಅನ್ಫಾರ್ಚುನೇಟ್ಲಿ ಕೊರೋನಾ ಟೈಮಲ್ಲಿ ಅವರಿಗೆ ಸಿಕ್ಕಿದ್ದು 11 ತಿಂಗಳು, ಸಾರಿ 11 ತಿಂಗಳು ಮಾತ್ರ.
ಸಾಲ ಸ್ಟಾರ್ಟ್.
ನಂತರ ನನಗೆ ಕೊಡಿ ಅಂತ ಅವ್ರು ಕೇಳಿಲ್ಲ, ಬಿಟ್ಕೊಟ್ರು. ಆರ್ ರಮೇಶ್ ಅವರು ಅಧ್ಯಕ್ಷರಾದರು. ಈಗ ಈ ಚುನಾವಣೆಯಲ್ಲಿ ವಕೀಲರ ಸೇವೆ ಮಾಡೋದಕ್ಕೆ ಬಂದಿದ್ದಾರೆ. ಇನ್ನು ಅನೇಕ ಕೆಲಸಗಳಾಗಬೇಕಾಗಿದೆ. ಪೋಸ್ಟ್ ಆಫೀಸ್ ಬರಬೇಕಾಗಿದೆ, ATM ಬರಬೇಕಾಗಿದೆ, ಇತರೆ ಅನೇಕ ಕಾರ್ಯಗಳಾಗಬೇಕಾಗಿದೆ. ಈ ಎಲ್ಲ ಕಾರ್ಯಗಳಿಗೆ ವಕೀಲರ ಕ್ಷೇಮಾಭಿವೃದ್ಧಿಗೋಸ್ಕರ ಅವ್ರನ್ನ ಎಲೆಕ್ಟ್ ಮಾಡಬೇಕು. ಮತ್ತೆ ಇಲ್ಲಿ ಏನ್ ನಿಂತವ್ರು ಯಂಗ್ಸ್ಟರ್ಸು, ಇಲ್ಲಿ ನಿಂತಿರುವಂತ ಮಹಿಳಾ ವಕೀಲರು ಮತ್ತೆ ಈ ಯುವ ವಕೀಲರು ಎಲ್ಲ ಯಂಗ್ಸ್ಟರ್ಸು, ಇವರು ಕೂಡ ನಮ್ಮ ವಕೀಲರ ಸೇವೆ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ.
ಯಾರು ಕೆಲಸ ಮಾಡ್ತಾರೋ ಅವ್ರು ಚುನಾವಣೆ ಗೆಲ್ತಾರೆ, ಚುನಾವಣೆಯಲ್ಲಿ ಅವ್ರಿಗೆ ಓಟ್ ಹಾಕ್ತೀವಿ.
ಸ್ವಲ್ಪ ಮಾತಾಡ್ತಾರೆ.
ಸೊ ಕೆಲಸ ಮಾಡಿದವ್ರಿಗೆ ಯಾರು ಓಟ್ ಹಾಕೋದಿಲ್ಲ. ನಮಗೆ ಈ ಮನುಷ್ಯ ಎಲ್ಲರ ಹತ್ರ ಮಾತಾಡ್ತಾನೆ, ಅಣ್ಣ ತಮ್ಮ ಅಂತೆಲ್ಲ ಚೆನ್ನಾಗಿ ಮಾತಾಡಿ, ಯಾವ ವಕೀಲರು ಕಷ್ಟ ಬಂದರೂ ಅಲ್ಲಿ ಹೋಗ್ತಾರೆ, ಅಲ್ಲಿ ಹೋಗಿ ಪರಿಹರಿಸ್ತಾರೆ, ಎಲ್ಲ ಕಡೆನೂ ಹೋಗ್ತಾರೆ.
ನಾನು 5 ನಿಮಿಷ ಮಾತಾಡಿ.
ಆಮೇಲೆ ಇವರು ಸುಮಾರು ಕೆಲಸ ಮಾಡ್ತಾಯಿದ್ದಾರೆ. ಕೆಲಸ ಮಾಡೋ ಜನ ನಮಗೆ ಬೇಕು ನಮ್ಮ ಅಸೋಸಿಯೇಷನ್ಗೆ. ಇಲ್ಲಿ ನಮ್ಮಲ್ಲಿ ತುಂಬ ಕೇಸಸ್ ಇದೆ, ಒಂದೊಂದು ಕೋರ್ಟ್ ಐದೈದು ಕೋರ್ಟ್ ಆದರೂ ಕೆಲಸ ತೀರ್ಮಾನ ಆಗ ಅಷ್ಟೊಂದು ಕೇಸಸ್ ಇದೆ. ಹೊಸ ಕೋರ್ಟ್ ಸ್ಯಾಂಕ್ಷನ್ ಆಗಿದ್ದರು ಬಿಲ್ಡಿಂಗ್ ಇಲ್ಲ, ಎಸ್ಟಾಬ್ಲಿಷ್ ಆಗಬೇಕು, ಅದಕ್ಕೆ ಇವ್ರು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ವಕೀಲರು ಕುಂತ್ಕೊಳ್ಳೋ ಜಾಗ ಇಲ್ಲ, ಕ್ಯಾಂಟೀನ್ ಎಲ್ಲ ಕೆಲಸ ಮಾಡ್ತೀವಿ ಅಂತ ಇವರು ಎಲ್ರಿಗೂ ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಆಶ್ವಾಸನೆ ಇವ್ರು ಇದುವರೆಗೆ ಮಾಡಿದ್ದಾರೆ. AC court ಬಂತು, ಆ್ಯಕ್ಚುಲಿ DC court ಬರಬೇಕಿಲ್ಲಿ. AC court ವಾರಕ್ಕೆ 2 ದಿನ ಬರಬೇಕು, DC ಒಂದು ವಾರ ಬರಬೇಕು. ಸರ್ಕಾರದ ಏನು ಮನೆ ಬಾಗಿಲಿಗೆ ನ್ಯಾಯ ಅಂತ, ಇಲ್ಲಿ ಮನೆ ಬಾಗಿಲು ನ್ಯಾಯಾಲಯ ಇಲ್ಲ. ಈಗ CPC ಬೇರೆ ಅಮೆಂಡ್ಮೆಂಟ್ ಆಗಿದೆ, ಅಮೆಂಡ್ಮೆಂಟ್ ಆಗಿ 2 ವರ್ಷದಲ್ಲಿ ಕೇಸ್ ಮುಗಿಬೇಕಂತ ಎಲ್ಲಿ ಮುಗಿಸ್ತಾ ಇದ್ದಾರೆ? ಸರ್ಕಾರ ಅಮೆಂಡ್ ಮಾಡಿ ಕುಂತ್ಕೊಂಡ್ರೆ ಆಗೋದಿಲ್ಲ. ಅದನ್ನು ನಾವಲ್ಲಿ ಹೋರಾಡಿ ನಮ್ಗೆ ಎಷ್ಟು ಕೋರ್ಟ್ ಸ್ಯಾಂಕ್ಷನ್ ಆಗಿದೆ ಅಷ್ಟು ಕೋರ್ಟ್ ಇಲ್ಲಿ ಆನೇಕಲ್ಲಲ್ಲಿ ಮಾಡ್ತೀವಿ ಅಂತ ಪ್ರಕಾಶ್ ಅವ್ರು ಹೇಳ್ತಾ ಇದ್ದಾರೆ. ಅಂತ ಇವ್ರು ಕೆಲಸ ಮಾಡ್ತಾರೆ, ನಮ್ಗೆ ನಂಬಿಕೆ ಇದೆ ಇವ್ರ ಮೇಲೆ. ಆದ್ದರಿಂದ ನಾವು ಇವ್ರಿಗೆ ಓಟ್ ಹಾಕಬೇಕು, ಇವ್ರನ್ನೇ ಗೆಲ್ಲಿಸ್ಬೇಕು, ಸರ್ವಾಧಿಕಾರಿ ಅಲ್ಲ ಅಂತ ನಮ್ಮ ಅಭಿಪ್ರಾಯ ಇದು. ನೀವು ಹೇಳ್ದಲ್ಲ ಆಮಿಷಗಳ ಒಡ್ಡಿ, ಕೆಲವ್ರು ಏನು ಮಾಡಿದ್ರು, ಕೋಟ್ ಕೊಟ್ಟು, ಬುಕ್ ಕೊಟ್ಟು, ಇನ್ನೇನೋ ಮೂಗ್ನತ್ ಕೊಟ್ಟು, ಬೆಳ್ಳಿ ಬಟ್ಲು ಕೊಟ್ಟು ಎಲ್ಲ ಮಾಡಿದ್ರು. ಅದನ್ನು ನಾನೇ ತಡೆದಿದ್ದೆ. ಅದನ್ನು ತಡೆದು ಆ ಥರ ಮಾಡಬಾರ್ದು. 11 ಓಟನ್ನೆಲ್ಲ ಕೌಂಟ್ ಮಾಡಿಸಿದ್ದೀನಿ, ಅದು ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ದೀನಿ. ಈ ಮಿಕ್ಕಿದ್ದು ಯಾರ್ಯಾರು ಒಂದೊಂದು ಓಟ್ ಹಾಕ್ಸ್ಕೊಂಡದನ್ನೆಲ್ಲ ರಿಜೆಕ್ಟ್ ಮಾಡಿದ್ದೀನಿ. ನಾವು ಮೊದಲು ನೋಟಿಸ್ ಬೋರ್ಡ್ಗೆ ಹಾಕಿದ್ವಿ, ಬ್ಯಾಲೆಟ್ ಪೇಪರ್ ಪ್ರಿಂಟ್ ಮಾಡಿದ್ವಿ. ಅದು ಅವ್ರ ತಪ್ಪು ಕಲ್ಪನೆಯಿಂದ ನನ್ನ ಮೇಲೆ ಅಪಪ್ರಚಾರ ಮಾಡೋದು ಅಷ್ಟೇ ಆಗಲಿ, ಇನ್ನೇನು ಇಲ್ಲ.
3 ಸತಿ ಯಾಕೆ ಸರ್ ನೀವು, 2 ಸತಿ ಯಾಕೆ ಸರ್ ನೀವೇ ಆಗಬೇಕು, ಬೇರೆಯವ್ರಿಗೆ ಯಾಕೆ ಆಪರ್ಚುನಿಟಿ ಕೊಡೋದಿಲ್ಲ ಅಂತ. ಸರ್, ಕಾರ್ಯೋನ್ಮುಖರಾದಕ್ಕೆ ಆಗೋದಕ್ಕೆ ಎಲ್ಲರ ಕೈಲೂ ಶಕ್ತಿ ಇರೋದಿಲ್ಲ ಸರ್. ಭಗವಂತ ಒಬ್ಬೊಬ್ರಿಗೊಂದು ಶಕ್ತಿ ಕೊಟ್ಟಿರ್ತಾನೆ. 24x7 ರಾತ್ರಿ 9 ಗಂಟೆಗೆ ಮುಳುಬಾಗ್ಲಲ್ಲಿ ಯಾರೋ ಲಾಯರ್ ತೊಂದರೆ ಆಯಿತು, ಹೋಗುವಂಥ ಒಂದು ಧೈರ್ಯ ಯಾರಿಗಿರುತ್ತೆ ಸರ್? ಮುಳುಬಾಗ್ಲಲ್ಲಿ ನಮಗೊಂದು 100-125 ಕಿಲೋಮೀಟರ್ ದೂರದಲ್ಲಿದೆ, ಹೋಗ್ತಾನೆ ಆ ವ್ಯಕ್ತಿ. ತಮ್ಮನಾಯಕನಹಳ್ಳಿ ಅಂತ ಒಂದು ರಿಮೋಟ್ ಏರಿಯಾ ಈ ತಾಲೂಕಲ್ಲಿ ಒಬ್ಬ ಲಾಯರ್ಗೆ ತೊಂದರೆ ಆಯಿತು, ಹೋಗ್ತಾನೆ ಆ ವ್ಯಕ್ತಿ. ಮೇಡಳ್ಳಿ ಅಂತ ಒಂದು ಊರಿದೆ, ಅಲ್ಲಿಗೆ ತೊಂದರೆ ಆಯಿತು, ಹೋಗ್ತಾನೆ ಆ ವ್ಯಕ್ತಿ. ಇನ್ನು ಭಾಳಷ್ಟು ನಾನು ಹೇಳಿ ಪಟ್ಟಿ ಮಾಡಿದ್ರೆ ಒಂದು 115 150 ಪಟ್ಟಿ ಮಾಡಬಲ್ಲೆ ಅದನ್ನು. ಅದು ಬೇಡ. ಆತ ನಿಂತಾಗ ಮಾತ್ರನೇ ಈ ಸರ್ವಾಧಿಕಾರ ಎಲ್ಲ ಬರುತ್ತೆ, ಬೇರೆಯವ್ರು ನಿಂತಾಗ ಸರ್ವಾಧಿಕಾರ ಬರಲ್ವ ಸರ್? ಸಮಾಜ ಪ್ರಜಾಪ್ರಭುತ್ವ ಸರ್ ಇದು. ನಾವು ನಿಂತಾಗ ಈ ಆದ್ಮೇಲೆ ಏನೋ ಗೂಬೆ ಕೂರ್ಸೋದಕ್ಕೂ ಅಥವಾ ಏನೋ ಒಂದು ಬೇಡ ಈ ಒಪಿನಿಯನ್ ತರೋದಕ್ಕೂ ಮಾತಾಡೋದು ಬೇರೆ ವಿಚಾರ. ವೈಯಕ್ತಿಕವಾಗಿ ವೈ ಪ್ರಕಾಶ್ ಇಂದ ಇಂಥ ತೊಂದರೆ ಆಗಿದೆ, ಅದಕ್ಕೋಸ್ಕರ ನಾವು ಚೇಂಜ್ ಬಯಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಬರುತ್ತೆ. ಸುಮ್ಮನೆ ಪಾಂಪ್ಲೆಟ್ ಮಾಡಿಸಿ ಚೇಂಜ್ ಬಯಸ್ತಾ ಇದ್ದೀವಿ, ಚೇಂಜ್ ಬಯಸ್ತಾ ಇದ್ದೀವಿ, ಆತನ ಮಾಡಿರೋಂಥ ಒಂದು ಅಥವಾ ಎರಡು ತಪ್ಪು ಹೇಳಿ ಸರ್, ನಾವು ಸರೆಂಡರ್ ಆಗಿಬಿಡ್ತೀವಿ ಸರ್ ಅವ್ರಿಗೆ. ಇಂಥ ತಪ್ಪು ನೀವು ಮಾಡಿದ್ದೀವಿ ಅಂತ ಹೇಳಿ we are surrender to that beat him. ಅದು ಬಿಟ್ಟುಬಿಟ್ಟು ಏನೋ ತಪ್ಪು ಮಾಡಿದ್ದಾರೆ ಸರ್, ಏನೋ ಮಾಡ್ತಾರೆ ಸರ್, ಅವ್ರ ಸರ್ವಾಧಿಕಾರ ಸರ್. ಸರ್, ಅವ್ರ ನಿಂತರೆ ಜಾತಿವಾದ ಬರುತ್ತೆ, ಅವ್ರ ನಿಂತರೆ ಬೇರೆ ಗುಂಪುಗಾರಿಕೆ ಬರುತ್ತೆ, ಅವ್ರ ನಿಂತರೆ ರಾಜಕೀಯ ಬರುತ್ತೆ, ಅವ್ರ ನಿಂತರೆ ಏನೇನೋ ಬಂದ್ಬಿಡುತ್ತೆ. ಇಲ್ಲಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಟಿಪ್ಪಣಿ ಮಾಡಿಕೊಡ್ತಾರೆ. ತಪ್ಪು ಅಂತ ಹೇಳಿ ಸರ್, ಚೇಂಜ್ ಬಯಸೋ ವ್ಯಕ್ತಿಗಳು ಸರ್, ನೀವು YP ತಂಡ ಇಂಥ ತಪ್ಪು ಮಾಡಿದ್ರೆ ಸರ್, YPನಿಂದ ಪರ್ಸನಲಾಗಿ ತಪ್ಪು ಮಾಡಿದ್ದಾರೆ ಸರ್, 1-2 ಕೋಟ್ ಮಾಡಿ ಹೇಳಿ, ನಾವು ಸರೆಂಡರ್ ಆಗ್ತೀವಿ. ಸರಿನಾ ಸರ್?
ಕೆಲಸ ಮಾಡೋಕ್ಕಾದ್ರೆ ಆ ವ್ಯಕ್ತಿ ಬೇಕು. ಪೊಲೀಸ್ ಸ್ಟೇಷನಲ್ಲಿ ಯಾರನ್ನೋ ಹಿಡ್ಕೊಂಡೋದ್ರು ಆ ವ್ಯಕ್ತಿ ಹೋಗ್ಬೇಕು. ಯಾರೂ ಹೋಗಲಿಲ್ಲ, ಯಾರೂ ಹೋಗಲ್ಲ. 691 ಜನ ಲಾಯರ್ಗಳಿದ್ದೀವಿ. ಯಾರಾದರೂ ಲೀಡ್ರು ಅವ್ರ ಟೀಮಲ್ಲಾಗಲಿ ನಮ್ಮ ಟೀಮಲ್ಲಾಗಲಿ, ಎಕ್ಸೆಪ್ಟ್ YP ಒಂದಿಬ್ಬರು ಮೂರನ್ನ ಅವ್ರ ಜೊತೆಗೆ ಸೇರಿಸ್ಕೊಂಡು ಹೋಗ್ತಾರೆ. ಬಿಟ್ಟು ಒಂದು ಇನ್ಸಿಡೆಂಟ್ ತೋರಿಸಿ ಸರ್ ಯಾರಾದರೂ. ಇಲ್ಲ ಸರ್, YP ಬಿಟ್ಟು ಬೇರೆ ಇತರೆ ವಕೀಲರು ನಮ್ಮ ಜೊತೆಲಿ ಬಂದಿದ್ದಾರೆ, ನಮ್ಮ ಸಹಕಾರ ಮಾಡಿ ಸಿವಿಲ್ ಆಗಲಿ ಯಾರೋ ಒಬ್ಬನ ಕಾಂಪೌಂಡಲ್ಲಿ ಕಸ ಹಾಕ್ಬಿಟ್ರು ಅಂತ ಆ ವ್ಯಕ್ತಿಗೆ 10 ಸತಿ ಹೋಗಿದ್ದಾರೆ. ಕೇಳಿ ಏನಪ್ಪ ಕಸ ಎತ್ತಾಕೋದಕ್ಕೆ ನಾವು ಹೋಗ್ಬೇಕಾದ್ರೆ ಆ ಪಾಪ ಸರ್ಕಲ್ ಇನ್ಸ್ಪೆಕ್ಟರ್ ಕರೆಸಿ ಒಂದು ಗೋಣಿ ಚೀಲ ತರಿಸಿ ಆ ಕಸ ಹಾಕಿ ಆ ಕಡೆ ಹಾಕ್ಬಿಡಿ ಸರ್, ನಮ್ಮ ಮರ್ಯಾದೆ ಪ್ರಶ್ನೆ, ನಮ್ಮ ವಕೀಲರು ಸರ್, ನಮ್ಮ ಲೋಕಲ್ ವಕೀಲರು ಸರ್, ನಾನಿದ್ದೀನಿ ಖುದ್ದು ಆ ಇನ್ಸಿಡೆಂಟಲ್ಲಿ. ಈ ಥರ ಎಲ್ಲ ಬೇಕಾ ಸರ್? ಆತನಿಗೆ ಬೇಕಾಗಿಲ್ಲ. 20 ಆತನಿಗಿರೋ ವರ್ಕ್ಮೆನ್ಶಿಪ್ಪಲ್ಲಿ, ಆತನಿಗಿರೋ ಕಮಿಟ್ಮೆಂಟಲ್ಲಿ ಇದು ಬೇಕಾಗೇ ಇಲ್ಲ. ನಮ್ಮ ಫೋರ್ಸಿಂದ ಇದೊಂದು ಸತಿ ಇದ್ದು ಬಿಡು, ಎಲ್ಲ ಒಂದು 65 ರೀಚ್ ಆಗಿದ್ದೀವಿ, ಇನ್ನು ನಾವು ರಿಟೈರ್ಡ್ ಆಗೋಣ, ಯಂಗ್ಸ್ಟರ್ಸ್ ಕೂಡ ನೆಕ್ಸ್ಟ್ ಟೈಮು ನಮ್ಮ ಬ್ಯಾಚಲ್ಲಿ ಯಾರು ನಿಲ್ಲಲ್ಲ ಸರ್. 100% ನೀವು ಯುವಕರಿಗೆ ನಾವು ಕೊಡ್ತೀವಿ, ಯುವಕರನ್ನ ನಿಲ್ಲಿಸಿ ಗೆಲ್ಲಿಸ್ತೀವಿ ಸರ್ ನಾವು. ಇದು ನಮ್ಮ ಪ್ರಗತಿ ಸರ್, ಅಷ್ಟೇ, ಇನ್ನೇನಿಲ್ಲ. ಸುಮ್ಮನೆ ಏನೋ ಹೇಳೋದು ಬೇಡ ಅವ್ರ ಮೇಲೆ. ಚೇಂಜ್ ಅಂತ ಕೇಳಿದ್ದಾರೆ, ಪಾಂಪ್ಲೆಟ್ ನೋಡಲಿಲ್ಲ ನೀವು? ನೋಡಿದ್ರೆ ಸರ್ ಅವ್ರ ಪಾಂಪ್ಲೆಟಲ್ಲಿ ಚೇಂಜ್ ಅಂತಾರೆ. ಏನಕ್ಕೋಸ್ಕರ ಚೇಂಜ್ ಅಂತ ಹೇಳ್ಬೇಕು ಸರ್? ಸುಮ್ಮನೆ ಚೇಂಜ್ ಅಂತ ಹೇಳೋದು ಏನು ತಪ್ಪು ಮಾಡಿದ್ದೀವಿ ಅದನ್ನು ಎತ್ತಿ ತೋರಿಸಿದ್ರೆ, ಇದು 2 ತಪ್ಪು ಮಾಡಿದಿರಿ ಸರ್, ಇದು ಒಂದು 5 ತಪ್ಪು ಮಾಡಿದ್ದೀವಿ ಸರ್ ಅಂದರೆ ಚೇಂಜ್ ಬಯಸಿ ನಾವು ಸರೆಂಡರ್ ಆಗೋಣ, ತಪ್ಪೇನಿಲ್ಲ. ಮನವೊಲಿಸೋಕ್ಕೆ ಒಂದು 6 ತಿಂಗಳು ಪ್ರಯತ್ನ ಮಾಡಿದ್ವಿ. ನಾನು ಅಂತ ಬಂದ ಇಲ್ಲಿ ಮನವೊಲಿಸ್ತಿಲ್ಲ ಸರ್. ನಾನು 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 ಈ ನಾನು ಅನ್ನೋದು ಬಿಟ್ಬಿಟ್ಟು ಬೇರೆ ಏನಾದರೂ ಮಾತಾಡಿದರೆ ನಾವು ನಿಜವಾಗ್ಲೂ ನಾವು ಸಹಕಾರ ಮಾಡ್ತಾಯಿದ್ವಿ. ಯಾರೋ ಒಬ್ಬರನ್ನ ಇನಾನಮಸ್ ಆಗಿ ಮಾಡಬೇಕು ಅಂತ 6 ತಿಂಗಳು ಶತಾಗಿದೆ ಪ್ರಯತ್ನ ಮಾಡಿದ್ವಿ. ಯಾರೋ ಒಬ್ಬ ಏಕಮುಖ ವ್ಯಕ್ತಿ ಒಬ್ಬರಿಂದ ಎಲ್ಲರೂ ಕೇಳೋದು ಬೇಡ ಅಂತ ನಾವೇ ವಾಪಸ್ ಬಂದ್ವಿ ಸರ್. ನಮ್ಮ ಹುಡುಗರಿಗೆ ಹೇಳಿದ್ವಿ, ಎಷ್ಟೋ ಜನ ಯಂಗ್ಸ್ಟರ್ಸ್ ಬೇಡ ಸರ್ ನೀವು ಹೋಗಬೇಡಿ ಹೋಗಬೇಡಿ ಅಂದರು. ಇಲ್ಲ, ಹೋಗೋ ಧರ್ಮ ಇದೆ, ನಾವು ಹೋಗಬೇಕು, ಕೂತು ಮಾತಾಡೋದ್ರಲ್ಲಿ ತಪ್ಪೇನಿದೆ ಅಂತ ಹೋಗಿದ್ವಿ. ಅವರೇ ಸಹಕಾರ ಮಾಡಲಿಲ್ಲ. ನಾನು ಮಾತಾದ್ರೆ ನನ್ನ ಮಾತು ಕೇಳಬೇಕು, ನಾನು ಎಷ್ಟು ದಿವಸ ನಾನು ಹತ್ರ ತಡೆಯೋಕ್ಕಾಗುತ್ತೆ, ಇದು ಬೇಡ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಚುನಾವಣೆ ನಡೆಸೋದಕ್ಕೆ ಅಂತಲೇ ಕೋಆಪರೇಟಿವ್ ಸೊಸೈಟಿ ಆ್ಯಕ್ಟ್ ಪ್ರಕಾರ ಒಂದು ಟೀಮನ್ನು ರೆಡಿ ಮಾಡಿ ಅವ್ರಿಗೇನು ವೆಚ್ಚ ಆಗುತ್ತೋ ಅದನ್ನು ನಾವು ತಲುಪಿಸಿ ಅವ್ರ ಕಡೆಯಿಂದ ನಾವು ಮಾಡ್ತಾಯಿದ್ದೀವಿ ಸರ್. ನ್ಯಾಯಬದ್ಧವಾಗೇ ಮಾಡ್ತೀವಿ ಈ ಸತಿ ಚುನಾವಣೆನ. ಅಚಾನಕ್ಕಾಗಿ ಯಾವುದೋ ಒಂದು ಸಣ್ಣದು ತಪ್ಪಾಗಿದೆ ಅಂತ ಅದನ್ನೇ ಹೈಲೈಟ್ ಮಾಡಿ ಹೋದ ಇದಾಯಿತು ಅದಾಯಿತು ಅಂತ ಹೇಳೋದು ಬೇಡ. ನ್ಯಾಯಬದ್ಧವಾಗಿ ಏನು ಚುನಾವಣೆ ಮಾಡಬೇಕು, ಆ ಟೀಮ್ ಬಂದಿದೆ, ಅವ್ರ ಟೀಮ್ ಆಫೀಸರ್ಸ್ ಇದ್ದಾರೆ, ಅವ್ರು ಕೋಆಪ್ರೇಟ್ ಮಾಡ್ತೀವಿ, ಎಲ್ಲ ವಕೀಲರು ಕೋಆಪ್ರೇಟ್ ಮಾಡ್ತೀವಿ. ಆ ಕೋಆಪ್ರೇಟ್ ಪ್ರಕಾರ ಅವ್ರು ಚುನಾವಣೆ ನಡೆಸ್ತಾರೆ, ನ್ಯಾಯಸಮ್ಮತವಾದ ಚುನಾವಣೆ ನಡೆಯುತ್ತೆ ಸರ್. ಆ ನೋಟ್ರಿಗಳಿಗೆ ನಾವು ಸಪ್ರೇಟ್ ಜಾಗ ಗುರುತು ಮಾಡಿದ್ವಿ. ಒಂದು ಇಂಚು ಜಾಗ ನಾವು ಏನಾದರೂ ಕೋರ್ಟ್ ಪ್ರಿಮೈಸಸ್ ಒಳಗಡೆ ತಗೋಬೇಕಂದ್ರೆ ನಾವು ಜಿಲ್ಲಾ ಇವ್ರನ್ನ ನ್ಯಾಯಾಧೀಶನ ನೋಡಬೇಕು, ಹೈಕೋರ್ಟಲ್ಲಿರುತ್ತೆ ಅಡ್ಮಿನಿಸ್ಟ್ರೇಟರ್ ನ್ಯಾಯಾಧೀಶನ ನೋಡಬೇಕು, ಬಿಲ್ಡಿಂಗ್ ಸೆಕ್ಷನ್ನೇ ಬೇರೆ ಇರುತ್ತೆ, ಬಿಲ್ಡಿಂಗ್ ಸೆಕ್ಷನ್ ನೋಡಬೇಕು. ಇದು ನಾವು ಸತತವಾಗಿ ಒಂದು 10 ವರ್ಷದಿಂದ ನಿರಂತರವಾಗಿ ಒಂದು 100 ಸತಿ ಹೋಗಿರ್ಬೋದು ನಾವು ಹೈಕೋರ್ಟ್ಗೆ. ನಾನು, ನಮ್ಮ ತಂಡ, ಪ್ರಕಾಶ್, ಯಾರೇ ಆಗಲಿ, ಯಾರೇ ಪದಾರ್ಥಗಳು ನಾವು ಇಲ್ಲಿ ಕೂತಿರೋರು ಹೋಗಿರ್ಬೋದು. ಅವ್ರು ಏನು ಹೇಳ್ತಾರೆ, ಇನ್ನೊಂದು ಬಡ್ಜೆಟಲ್ಲಿ ಅಲೋಕೇಟ್ ಮಾಡ್ತೀವಿ, ಇನ್ನೊಂದು ಬಡ್ಜೆಟಲ್ಲಿ ನಾವೊಂದು ಪ್ರಶ್ನೆ ಕೇಳಿದ್ವಿ, ಪಕ್ಕದಲ್ಲಿ EO office ಇದೆ ಸರ್, ಅಲ್ಲಿ ಎಷ್ಟು ಅಮ್ಯುನಿಟೀಸ್ ಇದೆ, ನಮಗೇನು ಸರ್ ತೊಂದರೆ, ನಾವು part and parcel of the Bengaluru Anekal court, ನಮ್ಮಿಂದ ಸುಮಾರು ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ವರಮಾನ ಇದೆ, ನಮಗೆ ಮಾತ್ರ ಏನೂ ಅಮ್ಯುನಿಟೀಸ್ನ ಪ್ರೊವೈಡ್ ಮಾಡೋದಿಲ್ಲ ಯಾಕೆ ಅಂತ ಕೇಳಿದ್ರೆ, ನೀವು ವಕೀಲ್ ಕೆಲಸ ಮಾಡಬೇಕು ಅಷ್ಟೇ, ನಡೀರಿ ಮುಂದಕ್ಕೆ ಮಾತಾಡೋಣ ಅಂತಲೇ ಹೇಳಿ ಕಳಿಸ್ತಾವ್ರು. ಇದುವರೆಗೂ ಬಂದಂಥ ಜಿಲ್ಲಾ ನ್ಯಾಯಾಧೀಶರು ಸುಮಾರು ಒಂದು 10 ಜನ ಇರ್ಬೋದು, 10 ಇಲ್ಲ ಒಂದು 5-6 ಜನ ಇರ್ಬೋದು 10 ವರ್ಷದಲ್ಲಿ ಈ ಥರ ಹೇಳ್ತಾರೆ ಅವರು. ಇವಾಗ ಏನು ಮಾಡಿದ್ದೀವಿ, ಇನ್ಫ್ರಾಸ್ಟ್ರಕ್ಚರ್ ಈ ಭಾಳ ಪೂರ್ ಇರೋದ್ರಿಂದ ತಾವು ಕಂಡಂಗೆ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಸೈಕಲ್ ಮೋಟ್ರ್ ಬಿಡೋಕ್ಕೆ ಜಾಗ ಇಲ್ಲ. ಅದಕ್ಕೋಸ್ಕರ ಎರಡು ಕಡೆ ನಾವು ಜಾಗನ ಗುರುತು ಮಾಡಿ ನಮ್ಮ DC ಸಾಹೇಬರಿಗೆ ಮತ್ತು ಜಿಲ್ಲಾಧಿಕಾರಿಗೆ, ಜಿಲ್ಲಾ ನ್ಯಾಯಾಧೀಶರಿಗೆ ತಲುಪಿಸಿದ್ದೀವಿ. ಅದೇನಾದರೂ ಸಕ್ಸಸ್ ಆದರೆ ನಾವು ನಿಜವಾಗ್ಲೂ ಆನೇಕಲ್ ತಾಲೂಕು, ಬೆಂಗಳೂರು ಗ್ರಾಮಾಂತರ ಅಥವಾ ಬೆಂಗಳೂರು ನಗರ ಜಿಲ್ಲೆ ಎಲ್ಲೂ ಇಲ್ಲ ಆ ಥರ ನ್ಯಾಯಾಲಯ ನಾವು ಕಟ್ಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
11 ತಿಂಗಳು ಅವ್ರ ಅಧಿಕಾರ ಇದ್ದಿದ್ದು ಕೊರೋನಾ ಪೀರಿಯಡಲ್ಲಿ. ಕೊರೋನಾ ಪೀರಿಯಡಲ್ಲಿ ಯಾರಿಗೆ ಕಷ್ಟ ಕಾಲದಲ್ಲಿದ್ದಾರೆ ವಕೀಲರು, ಅವ್ರಿಗೆ ಅವ್ರ ಕೈಲಾದಷ್ಟು ಸಂಘದ ವತಿಯಿಂದ ಸಹಾಯ ಮಾಡಿದ್ದಾರೆ. ಇದಕ್ಕೆ ಸಾಕ್ಷಿ ನಾವು ಇದ್ದೀವಿ, ನಮ್ಮನ್ನು ಅದರಲ್ಲಿ ತಕ್ಕ ಮಟ್ಟಿಗೆ ಪಾಲ್ಗೊಳಿಸ್ಕೊಂಡಿದ್ದಾರೆ. ಅದು ಬಿಟ್ಟರೆ ಅಂದರೆ ಅವ್ರಿಗೆ ಅಧಿಕಾರನೇ ಸಿಗಲಿಲ್ಲ. ಈಗ ಇದಕ್ಕೆ ಮುಂಚೆ ಈಗ ಯಾರು ಬದಲಾವಣೆ ಅಂತ ಹೇಳ್ತಾ ಇದಾರಲ್ಲ, ಅವರು ಎಷ್ಟೆಷ್ಟು ಟರ್ಮ್ ಆಗಿದ್ದಾರೆ ಅಂತ ಲಿಸ್ಟ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಸಂಘದಲ್ಲಿ ಎಷ್ಟು ಟರ್ಮು ರಿಪೀಟಾಗಿ ಆಯ್ಕೆ ಆಗಿದ್ದಾರೆ, ಅವ್ರ ಸಾಧನೆ ಏನು, ಇವ್ರ ಸಾಧನೆ ಏನು. ಅದಾದ ನಂತರ ವೈ ಪ್ರಕಾಶ್ ಅವ್ರನ್ನ ನಾವು ಯಾಕೆ ಆಯ್ಕೆ ಮಾಡಿದ್ದೀವಿ ಅಂದರೆ, ಇಲ್ಲಿ ಕೂತಿರ್ತಕ್ಕಂಥ ರಮೇಶ್ ಅವ್ರ ಜೊತೆ ಕೈ ಕೊಟ್ಟು ಅವ್ರು ಸಹಾಯ ಮಾಡಿದ್ದಾರೆ, ಹೆಗಲು ಕೊಟ್ಟು ಸಹಾಯ ಮಾಡಿದ್ದಾರೆ. ಎಲ್ಲ ಕಾರ್ಯಗಳು AC court ತರೋದು ಇರ್ಬೋದು, ವಕೀಲರ ಕಷ್ಟ ಅಂತ ಹೇಳಿದ ತಕ್ಷಣ ನಮ್ಮ ಅಣ್ಣವರು ಹೇಳ್ದಂಗೆ ಮೊದಲು ಆಯ್ಕೆ ಅವರು ವಕೀಲರಿಗೆ ಸಹಾಯ ಮಾಡೋದು ಇರುತ್ತೇನ, ಆತ ವೃತ್ತಿನೂ ಅಷ್ಟು ಗಮನ ಕೊಟ್ಟಿದ್ದಾನೆ ಇಲ್ವೋ ಗೊತ್ತಿಲ್ಲ ನನಗೆ. ನಾವು ವೃತ್ತಿನ ಬಯಸಿದ್ದೀವಿ, ಆತ ಸಹಾಯಕ್ಕೆ ಬಯಸಿದ್ದಾನೆ, ಅದಕ್ಕೋಸ್ಕರ ನಾವು ಅವ್ರ ಜೊತೆ ಇದ್ದೀವಿ. ಪ್ಲಸ್ ಈ ವಕೀಲರಿಗೆ ಹಣಕಾಸು ಬೇಕಾಗಿಲ್ಲ, ಅವರಿಗೆ ಇನ್ನೇನೋ ಊಟ ಮತ್ತೊಂದು ಮತ್ತೊಂದು ಬೇಕಾಗಿಲ್ಲ. ಅವ್ರಿಗೆ ಕಷ್ಟ ಅಂದಾಗ ಸಹಾಯ ಮಾಡೋದು ಅಥವಾ ಅವ್ರ ಜೊತೆ ನಿಲ್ಲುವಂಥ ಶಕ್ತಿ ಉಳ್ಳಂಥ ನಾಯಕನ ಬೇಕಾಗಿದೆ ಅಂತೇಳಿ ನಾವು ಅವ್ರ ಜೊತೆ ಇದ್ದೀವಿ. ಅಷ್ಟು ಬಿಟ್ಟರೆ ನಮಗೆ ಬೇರೆ ಏನೂ ಆಮಿಷಗಳಿಲ್ಲ, ನಮಗೆ ಬೇರೆ ಅವರಿಂದ ಯಾವುದೇ ರೀತಿಯಾದಂಥ ಸಹಾಯಗಳು ಬೇಕಾಗಿಲ್ಲ. ಇರಲಿ, ಈಗ ಅವರು ಒಂದ್ಸಾರಿ ಗೆಲ್ಲಿ, ಇನ್ನೂ ನೆಕ್ಸ್ಟ್ ಒಂದ್ಸಾರಿ ಬದಲಾವಣೆ ಬಯಸೋರು ಬರಲಿ, ನಮಗೇನು ಬೇಸರ ಇಲ್ಲ. ಆದರೆ ಈ ಸತಿ ಅವ್ರಿಗೆ 11 ತಿಂಗಳು ಮಾತ್ರ ಅಧಿಕಾರ ಇತ್ತು, ಅದಕ್ಕೆ ಪೂರ್ಣಾವಧಿ ಅಧಿಕಾರ ಕೊಟ್ಟು ನೋಡೋಣ ಎಷ್ಟು ಕೆಲಸಗಳು ಮಾಡ್ತಾರೆ ಅನ್ನೋದು ನಾವೇ ಪರಿಷ್ಕರಣೆ ಮಾಡೋದಕ್ಕೂ ನಾವೇ ಇದ್ದೀವಿ ವಕೀಲರು. ಇಲ್ಲಿ ಯಾರೂ ಆಮಿಷಗಳಿಗೆ ಬಲಿಯಾಗೋದು ಬೇಡ, ದಯವಿಟ್ಟು ಮತ ಹಾಕಿ ಗೆಲ್ಲಿಸಿ ಅಂತ ನಾನು ಕೇಳ್ಕೊತೇನೆ.